ಅಭಿಮಾನಿಗಳು ಹುಚ್ಚು. ನಾವು dboss ಅಭಿಮಾನಿಗಳು ಅಂದ್ರೆ ಪ್ರಾಣ ಕೊಡೋಕ್ಕೂ ರೆಡಿ.
ಏನು ಅಂದ್ರೆ ನೋಡಿ, ಸಂಗೊಳ್ಳಿ ರಾಯಣ್ಣ ಅಂದ್ರೆ ಕನ್ನಡ ಇಂಡಸ್ಟ್ರಿಗೆ ಒಂದು ಕ್ರೇಜ್ ಕೊಟ್ಟಂತ ಸಿನಿಮಾ ಅದು. ಅಂತ ಸಿನಿಮಾನ ಈಗ ರಿಲೀಸ್ ಮಾಡ್ತೀನಿ ಅಂದ್ರೆ ರಿಲೀಸ್ ಮಾಡ್ತೀನಿ ಅಂದ್ರೆ ಯಾವ ಥಿಯೇಟರ್ಗೆ ಮಾಡ್ತೀರಿ ನೀವು?
ಇದು ನವಗ್ರಹ ಯಾವ ತರ ಕ್ರೇಜ್ ಇತ್ತು ಬ್ರದರ್, ಅದಕ್ಕಿಂತ ಜಾಸ್ತಿ ನಾವು ಮಾಡಿ ತೋರಿಸ್ತೀವಿ. ನನ್ನ ಜೀವ ನನ್ನ ಜೀವನ ಇರೋವರೆಗೂ ಸುದೀಪ್ ಅಣ್ಣ, dboss ಅಣ್ಣ ಯಾವತ್ತೂ.
ಅವಾಗಿಂದಾನು ಬಾಸ್ ಸಿನಿಮಾ ಅಂದಿದ ತಕ್ಷಣ ಪ್ರಸನ್ನ ಥಿಯೇಟರ್ ಅಂತ ನಮ್ಮ ನಮ್ಮ ಮೈಂಡಿಗೆ ಬರೋದು ಅದೇ. ಅದರಲ್ಲಿ ಹಾಕಿಲ್ಲ. ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ಅಂದ್ರೆ ಹೋಗ್ಬೇಕು, ನಮಸ್ಕಾರ ಮಾಡ್ಬೇಕು, ಬರ್ಬೇಕು. ಅದನ್ನ ಬಿಟ್ಬಿಟ್ಟು ದೇವಸ್ಥಾನ ತಗೊಂಡು ಹೋಗ್ತೀನಿ, ದೇವಸ್ಥಾನ ಹೆಸರು ಕೇಳಿಸ್ತೀನಿ ಅಂದ್ರೆ ಯಾವ.
ಸ್ನೇಹಿತರೆ ನಮಸ್ಕಾರ. ಸದ್ಯಕ್ಕೆ ನಾವು ಇವತ್ತು ಪ್ರಸನ್ನ ಥಿಯೇಟರ್ ಮುಂಭಾಗ ಇದ್ದೀವಿ. ಏನ್ ಕಿತ್ತಾಕ್ತಾ ಇದ್ದೀರಾ ಗುರು ಪ್ರಸನ್ನ ಥಿಯೇಟರ್ ಹತ್ರ ಅಂತ ನನ್ನನ್ನೇನೋ ನೀವು ಕೇಳಿದ್ರೆ ಖಂಡಿತವಾಗಿಯೂ ಅದ್ರ ಬಗ್ಗೆ ತಿಳಿಸ್ತೀನಿ. ಯಾಕೆಂದ್ರೆ ನಾಳೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಿನಿಮಾ ರೀ ರಿಲೀಸ್ ಇದೆ ಇಪ್ಪತ್ತ ಎರಡನೇ ತಾರೀಕು. ತುಂಬಾ ಜನಕ್ಕೆ ಅದರ ಬಗ್ಗೆ ಒಂದು ಕ್ಲಾರಿಟಿ ಇಲ್ಲ. ಬೆಂಗಳೂರಲ್ಲಿ ಯಾವ ಯಾವ ಥಿಯೇಟರ್ಗಳಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ ಅಥವಾ ಹೊರಗಡೆ ಯಾವ್ಯಾವ ಥಿಯೇಟರ್ಗಳಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ ಅಂತ ತುಂಬಾ ಜನಕ್ಕೆ ಕ್ಲಾರಿಟಿ ಇರಲ್ಲ. ಇವತ್ತು ಅಪ್ಪಟ dboss ಅಭಿಮಾನಿ ನಮ್ಮ ಅಗಸ್ತ್ಯ ಅವರಿದ್ದಾರೆ, ಹಾಗೆ ನಮ್ಮ ಸ್ನೇಹಿತರು ಕೂಡ ಇದ್ದಾರೆ. ಇವತ್ತು ಅದರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೋಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೇನೆ. ಅವರೇ ಮಾತಾಡ್ತಾರೆ, ಅದರ ಬಗ್ಗೆ ನಾವು ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ ಬ್ರದರ್.
ಈಗ ಈಗ Krantiveera Sangolli Rayanna cinema re release ಆಗ್ತಾ ಇದೆ, ಅದ್ರ ಬಗ್ಗೆ ನೀವು ಇವತ್ತು ಮಾಹಿತಿಯನ್ನ ಕೊಡಬೇಕು. ಯಾಕೆಂದ್ರೆ ನಮ್ಮ ತುಂಬಾ ಜನ ಕಾಯ್ತಾ ಇದ್ದಾರೆ, ಮಾಹಿತಿಯ ಕೊರತೆ ಇದೆ ಅಭಿಮಾನಿಗಳಿಗೆ. ನೀವು ಅದರ ಬಗ್ಗೆ ಸ್ವಲ್ಪ ತಿಳುವಳಿಕೆ.
ಎಲ್ಲ ನಮ್ಮ dboss ಅಭಿಮಾನಿಗಳ ಬ್ರ್ಯಾಂಡ್ಗೆ ನಮಸ್ಕಾರ. ಸಿದ್ಧಲಿಂಗೇಶ್ವರ ಅಂತೇಳಿ ಜೆ ಪಿ ನಗರ್ ಆ ಥಿಯೇಟ್ರಲ್ಲಿ ರಿಲೀಸ್ ಆಗ್ತದೆ. ಮಾರ್ನಿಂಗ್ ಆರೂವರೆ ಫಸ್ಟ್ ಶೋ ಇದೆ, ಸೆಕೆಂಡ್ ಶೋ ಹತ್ತುವರೆಗಿದೆ. ಹಾಗೆ ಗೋವರ್ಧನ್ ಥಿಯೇಟ್ರು ಹತ್ತುವರೆ ಶೋ ಇದೆ ಯಶವಂತಪುರ. ಫಸ್ಟು ಜಾತ್ರೆ ಅಂದರೆ ಜೆ ಪಿ ನಗರಲ್ಲಿ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ವಿ. ನಾವೆಲ್ಲ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಎಸ್ ಅಂತಂತಂದ್ರೆ ಈಗ ನಾವೆಲ್ಲ ತುಂಬಾ ಜನ ಅನ್ಕೋಬಿಟ್ಟಿರ್ತೀವಿ ಪ್ರಸನ್ನ ಥಿಯೇಟರ್ ಹಾಕಲ್ವಾ ಗುರು ಅಂತ ನೀವು ಕೇಳಬಹುದು. ನಿಮ್ಗೇನ್ ಮಾಹಿತಿ ಇದೆ
ಸರ್? ನನಗೆ ಅವಾಗಿಂದಾನು ಬಾಸ್ ಸಿನಿಮಾ ಅಂದಿದ ತಕ್ಷಣ ಪ್ರಸನ್ನ ಥಿಯೇಟ್ರ್ ಅಂತ ನಮ್ಮ ನಮ್ಮ ಮೈಂಡಿಗೆ ಬರೋದು ಅದೇ. ಅದರಲ್ಲಿ ಹಾಕಿಲ್ಲ. ಬಟ್ ಈಗ ಏನಂದರೆ ನಾವು ಯಾವುದೇ ಸಿನಿಮಾ ರಿಲೀಸ್ ಮಾಡಬೇಕಾದ್ರೆ ಅದು ಕಂಪ್ಲೀಟ್ ಅಪ್ಡೇಟ್ ಕೊಡಬೇಕು ಅವರು, ಅದನ್ನು ಕೊಡ್ತಾ ಇಲ್ಲ. ಅದು ಯಾಕೋ ಎಲ್ಲೋ ನನಗೆ ಮುಜುಗರ ಹುಡ್ತಾ ಇದೆ ನನಗೆ. ಯಾಕೆಂದರೆ ನೋಡಿ, ಸಂಗೊಳ್ಳಿ ರಾಯಣ್ಣ ರಿಲೀಸ್ ಆಗಿದ ತಕ್ಷಣ ಅಪ್ಡೇಟ್ ಕೊಡಬೇಕಿಂತ ಥಿಯೇಟ್ರಲ್ಲಿ ಇಂಥ ಪೇಪರ್ ಸ್ಟೇಟ್ಮೆಂಟ್ ಆಗಲಿ ಒಂದು ಮಾಧ್ಯಮದ ಮುಂದೆ ಬಂದು ಮಾಡೋದಲ್ಲ, ಅದು ಯಾವುದೂ ಮಾಡಿಲ್ಲ ಅವರು. ಮಾಡಬೇಕಾಗಿತ್ತು. ನವಗ್ರಹ ಹೇಗೆ ಮಾಡಿದ್ರು ಆ ಥರ ಮಾಡಬೇಕಾಗಿತ್ತು ಅವರು.
ಇನ್ನು ಮೆಜೆಸ್ಟಿಕ್ ಮೆಜೆಸ್ಟಿಕ್ ಅಲ್ಲಿ ಯಾವುದೇ ಆದರೂ ಅಲ್ಲೇನಾದ್ರು ರಿಲೀ ರೀ ರಿಲೀಸ್ ಆಗ್ತಾ ಇದೆಯಾ ಸಿನಿಮಾ?
ಸರ್ ಚೆಕ್ ಮಾಡಿದ್ವಿ, ಅಲ್ಲಿ ಯಾವುದೂ ಇಲ್ಲ ಸರ್, ಅಲ್ಲಿ ಯಾವುದೂ ಇಲ್ಲ. ಜೆ ಪಿ ನಗರ ಮಾತ್ರ ತೋರಿಸ್ತಾ ಇದೆ. ಬುಕ್ ಮೈ ಶೋ ಅಲ್ಲಿ ಕೂಡ ಅದನ್ನೇ ತೋರಿಸ್ತಾ ಇದೆ. ಹ್ಞೂ
ಅಂತಂದ್ರೆ ಇವಾಗ ಸದ್ಯಕ್ಕೆ ನಿಮ್ಗೆ ಅಂದ್ರೆ ಒಂದು ಮಾಹಿತಿಯನ್ನ ಕರೆಕ್ಟಾಗಿ ಕೊಟ್ಟು ರೀ ರಿಲೀಸ್ ಮಾಡಿದ್ರೆ ಬೇರೆ ಲೆವೆಲ್ಗೆ ಇರ್ತಿತ್ತು ಅನ್ನೋದು ನಿಮ್ಮ ಒಂದು ಅಭಿಪ್ರಾಯ.
ಸರ್, ಎಕ್ಸ್ಟ್ರಾಡಿನರಿ ಎಕ್ಸ್ಟ್ರಾಡಿನರಿ ಅಂದರೆ ಸ್ವಲ್ಪ ಲೇಟಾಗಿ ರಿಲೀಸ್ ಮಾಡ್ಬೋದಾಗಿತ್ತು, ತುಂಬ ಹತ್ರದಲ್ಲೇ ಮಾಡಿದ್ರು ನೋಡಿ.
ಹ್ಮ್
ಈಗ ಆಲ್ರೆಡಿ ನವಗ್ರಹ ಓಡ್ತಾ ಇದೆ, ಸೆಕೆಂಡ್ ಇದನ್ನೇ ಮಾಡಿದ್ರಲ್ಲ, ಅದನ್ನು ರಿಲೀಸ್ ಮಾಡೋದಕ್ಕಿಂತ ಮುಂಚೆ ಕರೆಕ್ಟಾಗಿ ಅಭಿಮಾನಿಗಳಿಗೂ ಒಂದು ಅಪ್ಡೇಟ್ ಕೊಡಬೇಕು. ಯಾವ ಸರಿಯಾಗಿ ಅಪ್ಡೇಟ್ ಕೊಟ್ಟಿಲ್ಲ ಅವರು.
ಈಗ ನಾನು ವಿತರಕರು ಮಾತಾಡಿದ್ದಾರೆ, ಅವರನ್ನ ಮಾತಾಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಅವ್ರು ಹೇಳ್ತಾರೆ ಏನು ಅಂತಂದ್ರೆ, ಆಕ್ಚುಲಿ ನಾವು ಇದನ್ನ ಎರಡು ವಾರ ಹಿಂದೆನೆ ಮಾಡ್ಬೇಕಾಗಿತ್ತು ನವಗ್ರಹ ಟೈಮ್ನಲ್ಲಿ. ಅವತ್ತು ನವಗ್ರಹದ ಮತ್ತೆ ನಮ್ಮ ಟೀಮ್ ಮಾತಾಡಿದಾಗ, ಇಲ್ಲ ನವಗ್ರಹ ಫಸ್ಟ್ ರೀ ರಿಲೀಸ್ ಮಾಡ್ಕೊಳ್ಳಿ, ಆ ನಂತರ ನೀವು ನಾವು ಈ ಒಂದು ಸಿನಿಮಾವನ್ನ ಮಾಡ್ಕೊಳ್ತೀವಿ ಅಂತ ಒಂದು ಒಪ್ಪಂದಕ್ಕೆ ಬಂದ್ವಿ. ಇವಾಗ ಸದ್ಯಕ್ಕೆ ಇದನ್ನ ಈ ಈಗ ಇಪ್ಪತ್ತೆರಡನೇ ತಾರೀಕು ರೀ ರಿಲೀಸ್ ಮಾಡ್ತಾ ಇದೀವಿ ಅನ್ನುವಂಥ ಒಂದು ಮಾತನ್ನ ವಿತರಕರು ಹೇಳ್ತಾರೆ. ಆಯ್ತಾ? ಅಂದ್ರೆ ಆ ಈಗ ಸರ್ ನಿಮ್ಗೆ ಏನ್ ಅನಿಸ್ತಾ ಇದೆ ಈಗ ನಾಳೆ ರಿಲೀಸ್ ಆಗ್ತಾ ಇರೋದ್ರ ಬಗ್ಗೆ?
ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಯಾಕಂದ್ರೆ ಅಭಿಮಾನಿಗಳು ಯಾವಾಗಲೇ ರಿಲೀಸ್ ಮಾಡಿ, ಇವಾಗ ನವಗ್ರಹ ಮಾಡಿದ್ರಲ್ಲ, ಅದು ಬಿಟ್ಟು ಒಂದು ವಾರ ರಿಲೀಸ್ ಮಾಡಿದ್ರು ಅಭಿಮಾನಿಗಳು ಯಾವತ್ತೂ ಈ ಅಪ್ಪನಿಗೆ ಕಮ್ಮಿ ಆಗಲ್ಲ. ಅದು ಯಾವಾಗಾದ್ರೂ ರಿಲೀಸ್ ಮಾಡಲಿ, ಯಾವ ಟೈಮಲ್ಲಾದ್ರೂ ರಿಲೀಸ್ ಮಾಡಿ, ರಾತ್ರಿ ಒಂದು ಗಂಟೆಗೂ ರಿಲೀಸ್ ಮಾಡಿದ್ರೆ ಅಭಿಮಾನಿಗಳು ಆ ಅಪ್ಪನ ಬಿಟ್ಕೊಡಲ್ಲ. ಅದು ಏನು ಕ್ರೇಜ್ ಇರುತ್ತೆ ಅದಕ್ಕಿಂತ ಜಾಸ್ತಿ ಕ್ರೇಜ್ನ ನಾವು ತೋರಿಸ್ತೀವಿ ಅಭಿಮಾನಿಗಳು.
ನಾವು ಹೇಳೋದೇನೆಂದರೆ, ನಮ್ಮ ಬಾಸ್ ಸಿನಿಮಾ ರಿಲೀಸ್ ಆದಾಗ ದೊಡ್ಡ ಥಿಯೇಟ್ರೇ ಬೇಕು ನಮ್ಮ ಅಭಿಮಾನಿಗಳಿಗೆಲ್ಲ.
ಹ್ಮ್
ಅದಕ್ಕೆ ಅಂತಲೇ ಪ್ರಸನ್ನ ಥಿಯೇಟ್ರ್ ಅಂತಲೇ ಬರ್ತಾಯಿದ್ವಿ ನಾವು.
ಹ್ಮ್
ಯಾಕೆಂದರೆ ಆ ತಾಕತ್ತು ಈ ಪ್ರಸನ್ನ ಥಿಯೇಟ್ರಿಗಿತ್ತು, ಅಭಿಮಾನಿಗಳನ್ನ ತೂಗಷ್ಟು ಬೇರೆ ಥಿಯೇಟ್ರ್ಗಳಿಗೆ ಇರಲ್ಲ.
ಹ್ಮ್
ಫೇಸು, ಆ ಆ ಕ್ರೌಡು,
ಹ್ಮ್ ಒಟ್ಟಲ್ಲಿ ನೀವು ಪ್ರಸನ್ನ ಥಿಯೇಟರ್ ಅಲ್ಲಿ ರೀ ರಿಲೀಸ್ ಆಗಿದ್ರೆ ಒಂದು ಸಂಭ್ರಮಾಚರಣೆ ಬೇರೆ ಲೆವೆಲ್ ಅಲ್ಲಿ ಇರ್ತಿತ್ತು.
ಹಾಂ ನೆಕ್ಸ್ಟ್ ಲೆವೆಲ್ ಮಾಡ್ತಾಯಿದ್ವಿ ನಾವು.
ಹ್ಮ್ ಹ್ಮ್
ಎಲ್ಲ ಮುಜುಗರ ಆಗ್ತದೆ ನಮಗೆ. ಬಟ್ ಅಲ್ಲಿ ಜೆ ಪಿ ನಗರ ಎಲ್ಲ ಮೆಜೆಸ್ಟಿಕಲ್ಲಿ ಯಾವುದೊಂದು ಥಿಯೇಟ್ರ್ ಹಾಕ್ಬೋದಾಗಿತ್ತಲ್ಲ.
ಹಾ ಹಾ
ತ್ರಿವೇಣಿ ಇತ್ತು, ಬೇರೆ ಪಕ್ಕದಲ್ಲಿ ಇನ್ನೊಂದು ಥಿಯೇಟ್ರ್ ಇತ್ತು, ಅಲ್ಲಿತ್ತು, ಪ್ರಸನ್ನ ಇತ್ತು, ವೀರೇಶ್ ಇತ್ತು, ಯಾವುದೆಲ್ಲ ಒಂದು ಹಾಕ್ಬೇಕಾಗಿತ್ತು.
ಹ್ಮ್
ಅಲ್ಲ ಹಾಕ್ಲಿಲ್ಲ ಅವರು.
ಹ್ಮ್ ಯಾಕೆ ಏನ್ ಪ್ರಾಬ್ಲಮ್ ಆಗಿರ್ಬೋದು ಅಂತೀರಾ?
ಅದನ್ನು ನಾವು ನಮ್ಗೆ ಹೇಗೆ ಗೊತ್ತಾಗುತ್ತೆ? ಅವರು ಅಪ್ಡೇಟ್ ಕೊಡಬೇಕು.
ಹ್ಮ್ ಹ್ಮ್
ಸುಮ್ಮನೆ ಯಾವುದೇ ಕಾರಣಕ್ಕೆ ರಿಲೀಸ್ ಮಾಡ್ಕೊತೀನಿ, ದುಡ್ಡು ಮಾಡ್ಕೊತೀನಿ ಅನ್ನೋದಲ್ಲ, ಜನರುಗಳಿಗೆ ಕಳಿಸ್ಬೇಕು, ಈ ಥರ ನನ್ನ ಸಿನಿಮಾ ಬರ್ತಾ ಇದೆ, ನಾನು ಬಿಡುಗಡೆ ಮಾಡ್ತಾಯಿದ್ದೀನಿ ಅಂತ.
ಹ್ಮ್ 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 ಹ್ಮ್
ಅದೆಲ್ಲ ಕೊಟ್ಟಿಲ್ಲ ಅವರು, ಕೊಡ್ಬೇಕು ಅದನ್ನು. ಲಾಸ್ಟ್ ಟೈಮ್ ನೋಡಿ ಪರ್ಕಿ ಸಿನಿಮಾನು ಹಾಗೆ ಮಾಡಿದ್ರು, ಇದನ್ನು ಹಂಗೆ ಮಾಡ್ತಾ ಇದ್ದಾರೆ.
ಹೌದೌದು ಹೌದೌದೌದು. ಈಗ ಪೊರ್ಕಿ ಸಿನಿಮಾ ರೀ ರಿಲೀಸ್ ಆದಾಗ ಒಂದು ಮಾತಿತ್ತು, ಏನು ಅಂತಂದ್ರೆ ಸರಿಯಾಗಿ ಒಂದು ಪ್ರಚಾರವನ್ನ ಮಾಡಿಲ್ಲ ವಿತರಕರು, ಮಾಡಿಲ್ಲ, ಹಂಗಾಗಿ ಜನಗಳು ಅಭಿಮಾನಿಗಳು ಬಂದಿಲ್ಲ.
ಹಾಂ ಹೌದು ಹೌದು
ಅದಕ್ಕೆ ಕೆಲವು ಮೀಡಿಯಾದವರೇ ಪೋಸ್ಟರ್ಗಳನ್ನ ಹಾಕ್ತಾರೆ, ನೋಡಿ dboss ಅವರ ಕ್ರೇಜ್ ಕಡಿಮೆ ಆಗ್ಬಿಡ್ತು, ಆ ಈಗ ಜನಗಳ ಅಭಿಮಾನಿಗಳೇ ಬಂದ್ರು, ಅದು ಜನಗಳೇ ಬಂದಿಲ್ಲ.
ಸರ್, ಒಂದು ಮಾತು ಹೇಳ್ತೀನಿ, ಸಾವಿರ ಜನ ಸಾವಿರ ಮಾತಾಡಿ, dboss ಬ್ರ್ಯಾಂಡನ್ನು ಯಾವತ್ತೂ ಕಮ್ಮಿ ಮಾಡೋಕ್ಕಾಗಲ್ಲ.
ಹ್ಮ್
ಅದು ಜಾಸ್ತಿ ಆಗ್ತೇ ಹೊರತು ಕಮ್ಮಿ ಯಾವತ್ತಿಗೂ ಆಗಲ್ಲ. ಕ್ರೈಸ್ ಏನಂತ ಸೃಷ್ಟಿ ಮಾಡಿ ತೋರಿಸಿದೀವಿ. ಥಿಯೇಟ್ರಲ್ಲಿ ಜನ ಇಲ್ದಾಗ ಜನ ಬರ್ತಾರೆ ಅನ್ನೋದಕ್ಕೆ ಸೃಷ್ಟಿನೇ dboss ಬ್ರ್ಯಾಂಡು, ಆಯಿತಾ? ನಾವು ತೋರಿಸಿದೀವಿ, ಆಯಿತಾ? ಯಾವ ಕಾರಣಕ್ಕೂ ಇಲ್ಲ, ಸರಿಯಾಗಿ ಪ್ರಚಾರಲಿಲ್ಲ, ಜಾಸ್ತಿ ನಮ್ಮ ಅಭಿಮಾನಿಗಳಿಗೆ ವಿಷಯ ಗೊತ್ತಿಲ್ಲದ ಕಾರಣಕ್ಕೆ ಯಾರೂ ಬಂದಿಲ್ಲ. ಗೊತ್ತಿರೋ ಹಂಡ್ರೆಡ್ ಪರ್ಸೆಂಟ್ ಬರ್ತಾಯಿದ್ರು ಅಲ್ವಾ? ಅದನ್ನು ಫಸ್ಟ್ ನೀವು ಮಾಡಿ, ಆಮೇಲೆ ನೆಕ್ಸ್ಟ್ ಹೇಳಿ. ನೀವು ಪ ನೀವೆಲ್ಲ ಪಬ್ಲಿಸಿಟಿ ಮಾಡ್ದಾದ್ಮೇಲೆ ಹೇಳಿ, ನಾವು ಒಪ್ಕೊತೀವಿ. ನೀವು ಯಾವುದೇ ಸಿನಿಮಾ ರಿಲೀಸ್ ಮಾಡಿಬಿಟ್ಟು ಯಾರಿಗೂ ಗೊತ್ತಿಲ್ದಂಗೆ ರಿಲೀಸ್ ಮಾಡಿಬಿಟ್ಟು ಜನಗಳು ಬಂದಿಲ್ಲ ಅಂದರೆ ಅದಕ್ಕೆ ಬೇರೆ ಥರನೇ ಇದೆ ಅಲ್ವಾ?
ಈಗ ನವಗ್ರಹ ಮಾಡಿದ್ರು, ಕರಿಯ ಮಾಡಿದ್ರು, ಜನ ಬರಲಿಲ್ವಾ?
ಹ್ಮ್ ಹ್ಮ್ ಅಂದ್ರೆ ಎಲ್ಲೋ ವಿತರಕರು ತಪ್ಪು ಮಾಡ್ತಾ ಇದ್ದಾರೆ, ಸರಿಯಾಗಿ ಪಬ್ಲಿಸಿಟಿ ಕೊಡ್ತಾ ಇಲ್ಲ ಅಂತ ಅನ್ಸುತ್ತೆ ನಿಮ್ಗೆ?
ಫಸ್ಟ್ ಮಾಡ್ಬೇಕು ಅವರು. ಹಾಂ, ಹಂಡ್ರೆಡ್ ಪರ್ಸೆಂಟ್ ತಪ್ಪು ಮಾಡ್ತಿದ್ದಾರೆ, ಕೊಡಬೇಕು.
ಹಾ ಹ್ಮ್ ಹ್ಮ್ ಹ್ಮ್
ಇಂಥ ಯಾಕೆ ದೊಡ್ಡ ದೊಡ್ಡ ಥಿಯೇಟ್ರುಗಳು ಕೊಡಿ ಅಲ್ವಾ, ಯಾಕೆ ತೊಗೊಳಲ್ಲ ಅಂತಾರ?
ಹ್ಮ್ ಹ್ಮ್
Hundred two hundred percent Prasanna ತೊಗೊತಾರೆ, ತಗೊಳ್ಳಲ್ಲ.
ಹ್ಮ್
ಬಾಸ್ ಸಿನಿಮಾ ಫಸ್ಟು ತಗೊಳ್ಳೋದೇ ಪ್ರಸನ್ನ ಥಿಯೇಟ್ರು ತೊಗೊತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರ್ಯಾರು ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅವ್ರ ಸಿನಿಮಾ ಯಾವಾಗಲೂ ಹಾಕಿದ್ರು ನಮಗೆ ಲಾಸೇ ಆಗಿಲ್ಲ ಅಂತ ಅಲ್ವಾ?
ಹೌದು ಹೌದೌದು. ಯಾಕೆಂದ್ರೆ ನಾನು ನವಗ್ರಹ ಟೈಮಲ್ಲಿ ಮ್ಯಾನೇಜರ್ ಮಾತಾಡಿಸಿದಾಗ ಅವ್ರು ಹೇಳಿದ್ರು, ಒಂದೊಂದು ದಿನಕ್ಕೆ ಐದರಿಂದ ಆರು ಲಕ್ಷ ನಮಗೆ ಕಲೆಕ್ಷನ್ ಆಗ್ತಾ ಇದೆ ನವಗ್ರಹ.
ಹಾಂ
ಮೂರು ದಿನಗಳು ಆಲ್ಮೋಸ್ಟ್ ಹೌಸ್ಫುಲ್ ಇತ್ತು ಥಿಯೇಟರ್.
ಹಾಂ ಮತ್ತು ಅಂದಲ್ಲಿ ಬಾಸ್ ಸಿನಿಮಾ ಹಾಕೊಳ್ಳಲ್ಲ ಅಂತಿದ್ರ?
ಹ್ಮ್ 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 ಹ್ಮ್
ಇದೆಲ್ಲ ಒಂದು ಸ್ವಲ್ಪ ಯಾರು ಏನೇ ಮಾಡಿ ಒಂದು ಮಾತು ಹೇಳ್ತೀನಿ ನಿಮಗೆಲ್ಲ, ಆ ಯಪ್ಪನ ಹೆಸರು ಕೆಳಗಡೆ ಬೀಳ್ಸೋಕ್ಕಾಗಲ್ಲ.
ಹ್ಮ್ ಹ್ಮ್
ಆ ಯಪ್ಪನ ಮೇಲ್ಗಡೆ ಹತ್ಬಿಟ್ಟಿದೆ. ನಾವು ದೇವಸ್ಥಾನಕ್ಕೆ ಹೋಗ್ತೀವಂದರೆ ಹೋಗ್ಬೇಕು, ನಮಸ್ಕಾರ ಮಾಡಬೇಕು, ಬರಬೇಕು. ಅದನ್ನ ಬಿಟ್ಬಿಟ್ಟು ದೇವಸ್ಥಾನನೇ ತೊಗೊಂಡು ಹೋಗ್ತೀನಿ, ದೇವಸ್ಥಾನ ಹೆಸರೇ ಕೇಳಿಸ್ತೀನಿ ಅಂದರೆ ಯಾವ ಕಾರಣಕ್ಕೂ ಆಗಲ್ಲ ಅಲ್ವಾ? ಅದಕ್ಕೊಂದು dboss ಬ್ರ್ಯಾಂಡ್ ಅಂತ ಸೃಷ್ಟಿ ಮಾಡಿದೀವಿ ಅಭಿಮಾನಿಗಳು, ಅದು ಎಕ್ಸ್ಟ್ರಾಡಿನರಿ ಇದೆ. ಅದನ್ನ ಯಾರಿಂದನೂ ಕೀಳೋಕ್ಕಾಗಲ್ಲ, ಬಗ್ಸೋಕ್ಕಾಗಲ್ಲ, ಕುಗ್ಸೋಕ್ಕೂ ಆಗಲ್ಲ.
ಎಷ್ಟು ದಿನ ಅಂತ ಹೇಳಿ, ಎಷ್ಟು ದಿನ ಅಂತ ಬಾಸ್ನ ಕೆಟ್ಟದಾಗಿ ನೋಡ್ತಾ ಇರ್ತಾರೆ. ಯಾ- ಒಂದಲ್ಲ ಒಂದಿನ ಅವ್ರಿಗೂ ಒಳ್ಳೆ ಟೈಮ್ ಬಂದೇ ಬರುತ್ತೆ, ಅವ್ರು ಈಚೆ ಬಂದೇ ಬರ್ತಾರೆ, ಅಭಿಮಾನಿಗಳ ಜೊತೆ ಖುಷಿಯಾಗಿದ್ದೇ ಇರ್ತಾರೆ, ನಮಗೂ ಖುಷಿ ಕೊಡ್ತಾರೆ, ಅವರು ಖುಷಿಯಾಗಿರ್ತಾರೆ. ಯಾಕಂದ್ರೆ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಅವ್ರ ಮೇಲೆ ಇದೆ. ಯಾವುದೇ ಕಾರಣಕ್ಕೆ ಹೇಳಿ ಹೇಳ್ತಾ ಇದ್ದಾರೆ ಮೀಡಿಯಾದವರು, ಅವ್ರಿಗೆ ಬೆನ್ನ ಆಪರೇಷನ್ ಮಾಡಬೇಕು, ಅಲ್ಲಿ ನೋವು ಇಲ್ಲಿ ನೋವು. ದಯವಿಟ್ಟು ಹೇಳ್ತೀನಿ, ಅವ್ರಿಗೆ ಏನೂ ಆಗಿಲ್ಲ, ಅವ್ರು ಆರಾಮಾಗೇ ಇದ್ದಾರೆ, ಚೆನ್ನಾಗಿದ್ದಾರೆ. ಅವ್ರು ಎಲ್ಲಿದ್ರು ರಾಜನೇ, ರಾಜನ್ ಥರನೇ ಇರ್ತಾರೆ.
ನೋಡಿ, ಮನುಷ್ಯನಿಗೆ ಕಾಯಿಲೆ ಅನ್ನೋದು ಕಾಮನ್ ಎಲ್ಲರಿಗೂ ಅಲ್ವಾ? ಪ್ರತಿಯೊಂದನ್ನು ಇದು ಮಾಡ್ತಾ ಹೋಗ್ತಾರೆ. ಬಟ್ ಆ ಯಪ್ಪ ಈಗ ಭಾಳಷ್ಟು ಜನ ನೋಡಿದ್ದೀನಿ ನಾನು, ಆ ಯಪ್ಪ ಮಾಡಿರೋ ಒಳ್ಳೆ ಕೆಲಸಗಳು ಯಾವುದೂ ಆಗ್ತಾ ಇಲ್ಲ ಅವರು, ಆಯಿತಾ? ಈ ಥರ ಚಿಲ್ಲಿ ಚಿಲ್ಲಿ ಮ್ಯಾಟ್ರುಗಳು ಹಾಕ್ತಾರೆ. ಇದೆಲ್ಲ ಮ್ಯಾಟ್ರ್ ಎಲ್ಲ ಜನಗಳ ಬದ ಇದು ಬರಲ್ಲ. ಆ ಯಪ್ಪನಿಗೆ ಜನ ಬರ್ತಾರೆ ಅಂತ ನೀವೇ ನಿಮ್ಮ ನ್ಯೂಸ್ ಚಾನಲಲ್ಲಿ ಹಾಕಿದ್ರೆ, ನವಗ್ರಹ ಹಾಕಿದ್ರೆ, ಕರಿಯಾನು ಹಾಕಿದ್ದೀರ ಅಲ್ವಾ? ಉಲ್ಟಾ ಹಾಕೋದು ಅದು ಸರಿಯಲ್ಲ. ಏನು ಅಂದ್ರೆ ಆ ಯಪ್ಪ ಕ್ರೈಸ್ ಯಾವತ್ತಿಗೂ ಯಾವ ಕಾರಣಕ್ಕೂ ಕಮ್ಮಿ ಆಗಲ್ಲ. ಇನ್ನೊಂದು ಏನಂದರೆ ನಮ್ಮ ಬಾಸು ಆದಷ್ಟು ಬೇಗ ರಿಲೀಸ್ ಆಗಲಿ, ನಮ್ಗಳ ಮಧ್ಯೆ ಸಿನಿಮಾ ನೋಡೋಕೆ ಬರಲಿ ಅನ್ನೋಕ್ಕೂ ನಮಗೆ ಒಂದು ಆಸೆ ಇದೆ. ಆಸೆ ಬೇಗ ನೆರವೇರಲಿ ಅಂತ ತಾಯಿ ಚಾಮುಂಡೇಶ್ವರಲ್ಲಿ ಕೇಳ್ಕೊತೀನಿ ನಾನು.
ಆಮೇಲೆ ಇನ್ನೊಂದು ವಿಚಾರವನ್ನ ನಾನು ಇಲ್ಲಿ ತಿಳಿಸ್ಲೇಬೇಕು.
ಹ್ಞೂ
ಈ ಒಂದು ಏನು ಪೊರ್ಕಿ ಸಿನಿಮಾ ರೀ ರಿಲೀಸ್ ಆದಾಗ ಒಂದ್ ಕೆಲವೊಂದು ಅಭಿಮಾನಿಗಳು ಹೇಳ್ತಾ ಇದ್ರು, ಏನಂತಂದ್ರೆ ವಿತರಕರೇ ನಮ್ಮ ಬಾಸನ್ನ ಎಲ್ಲೋ ಆ ಬಾಸ್ ಸಿನಿಮಾಗಳನ್ನ ಅವರ ಕ್ರೇಜ್ ಅನ್ನ ಕುಗ್ಗಿಸುವಂತ ಕೆಲಸ ಮಾಡ್ತಾ ಇದ್ದಾರೆ, ಸರಿಯಾಗಿ ಪ್ರಚಾರಗಳು ಮಾಡ್ತಾ ಇಲ್ಲ. ಕೆಲವರು ಮಾತಾಡಿದ್ರು ಆ ಒಂದು ಟೈಮ್ ನಲ್ಲಿ, ನಾನು ನೋಡಿದೆ ಪೊರ್ಕಿ ಟೈಮ್ ನಲ್ಲಿ, ಆ ಕುಗ್ಗಿಸುವಂತ ಕೆಲಸವನ್ನು ವಿತರಕರು ಮಾಡ್ತಾ ಇದ್ದಾರೆ, ಸರಿಯಾಗಿ ಪಬ್ಲಿಸಿಟಿ ಮಾಡ್ತಾ ಇಲ್ಲ ಆ, ಅಂತ ಕೆಲವು ಅಭಿಮಾನಿಗಳು ಎಲ್ಲರೂ ಮಾತಾಡ್ತಾ ಇದ್ರು.
ಹಾಂ
ನಿಮ್ಗೇನ್ ಅನ್ಸುತ್ತೆ?
ಸರ್, ನಾನೊಂದು ಮಾತು ಹೇಳ್ತೀನಿ.
ಹ್ಮ್
ಯಾರ ಫ್ಯಾನ್ಸೋ ಹೇಗೋ ಗೊತ್ತಿಲ್ಲ, ನಮ್ಮ dboss ಫ್ಯಾನ್ಸ್ ಇದ್ದಾರಲ್ಲ, ಯಾವ ಕಾರಣಕ್ಕೂ ಆ ಥರ ಅಲ್ಲ. ಹೊರಟು ನಾವು ನಿಜವಾಗ್ಲೂ ಹೇಳ್ತಿದ್ದೀನಿ, ಕಷ್ಟ ಕಾಲದಲ್ಲಿ ನಾವು ಬಿಟ್ಕೊಡ್ದಿರಂಥವ್ರು ಇಂಥ ಸಿನಿಮಾನ ಬಿಟ್ಕೊಡ್ತೀವ ನಾವು ಅಲ್ವಾ? ಅದು ಸುಳ್ಳು ಆಯಿತಾ. dboss ಫ್ಯಾನ್ಸ್ ಯಾವತ್ತೂ ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟ್ ಬಿಟ್ಕೊಡಲ್ಲ, ಬಿಟ್ಕೊಡೋ ಮಾತೇ ಇಲ್ಲ, ಅದೆಲ್ಲ ಸುಳ್ಳು ಆಯಿತಾ. ಈಗಲ್ಲ, ಈಗ ಈಗಗಳು ಕಳೆದ್ರು ಯಪ್ಪಕ್ಕೆ ಕ್ರೈಸ್ ಕಮ್ಮಿ ಆಗಲ್ಲ. ಅವ್ರು ಸಾವಿರ ಹೇಳ್ಕೊಳ್ಬೋದು, ಸಾವಿರ ರೀತಿ ಮಾತಾಡ್ಬೋದು, ಬಟ್ ಅದೆಲ್ಲ ಆಗಲ್ಲ. ಯಾಕೆಂದರೆ ಇವತ್ತು dboss ಫ್ಯಾನ್ಸು ಪೇಜು ಪ್ರತಿಯೊಂದನ್ನು ಆ ಯಪ್ಪ ಯಾರನ್ನು ಈಗ ಕ ಮೊದಲು ಒಂದು ಸಿನಿಮಾ ರಿಲೀಸ್ ಗೊತ್ತಿದೆಯಾ ನಿಮಗೆ?
ಹೌದು ಹೌದು
ಹಾಂ, ಆ ಸಿನಿಮಾಗೆ ಯಾರು ಪ್ರಮೋಷನ್ ಮಾಡಿದ್ರ? ಯಾರು ಮಾಡಿದ್ರು? ಯಾವ ಮೀಡಿಯಾದವ್ರು ಬಂದು ಮಾಡಿದ್ರ? ನಮ್ಮ dboss ಅಭಿಮಾನಿಗಳು ನಾವುಗಳಲ್ವಾ? ಹಾಂ, ಕ್ರಾಂತಿ ಸಿನಿಮಾಗೆ ಯಾರೂ ಮಾಡಿಲ್ಲ, ಯಾರ್ಯಾರು ಬರಲಿಲ್ಲ, ಯಾರು ಮಾಡಲಿಲ್ಲ, ನಾವು ಮಾಡಿಲ್ವಾ?
ಹೌದು ಖಂಡಿತ ಖಂಡಿತ ಖಂಡಿತ.
ಆ ಯಪ್ಪನ್ಗೆ ಯಾವತ್ತೂ ಯಾರು ಕೈ ಬಿಟ್ಟಿಲ್ಲ, ಅದು ಸುಳ್ಳು, ಫೇಕು ಆಯಿತಾ. ಆ ಯಪ್ಪನ್ನೇ ಎಲ್ಲೋ ತಗೊಂಡೋಗಿ ಕೂಡ್ಸವ್ರೆ. ಈ ಥರ ಮಾತಾಡಿದ್ರೆ ಎಲ್ಲೋ ಕಮ್ಮಿ ಆಗುತ್ತೆ ಅನ್ನೋಂಗಿಲ್ಲ, ಜಾಸ್ತಿ ಆಗುತ್ತೆ. ಯಾವ ಕಾರಣಕ್ಕೂ ನಮ್ಮ ದೇವರು ಯಾವತ್ತೂ ನಮ್ಮ ಡಿ ಬಾಸ್ಗೆ ಕ್ರೈಸ್ ಕಮ್ಮಿ ಆಗಲ್ಲ.
ಎಸ್.
ಇನ್ನೊಂದು ಇನ್ನೊಂದು ಮೀಡಿಯಾದವ್ರು ಒಳ್ಳೇದಕ್ಕೂ ಇದ್ದಾರೆ, ಕೆಟ್ಟದಕ್ಕೂ ಇದ್ದಾರೆ. ಸೊ ಅವ್ರ ಹತ್ರ ನಾನು ಕೈ ಮುಗಿದು ಕೇಳ್ಕೊತೀನಿ, ಈ ವಿಡಿಯೋ ನಮ್ಮ ಬಾಸ್ ಹತ್ರ ತಲುಪುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಬಾಸ್ ದಯವಿಟ್ಟು ನೀವು ಹೇಗಿದ್ದೀರಾ, ಚೆನ್ನಾಗಿ, ನನಗಂತೂ ಗೊತ್ತು ನೀವು ಸಕ್ಕತ್ತಾಗೆ ಇರ್ತೀರಾ, ಚೆನ್ನಾಗೇ ಇರ್ತೀರಾ. ಆ ಚಾಮುಂಡಿ ತಾಯಿ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಸೊ ಅಭಿಮಾನಿಗಳಿಗೋಸ್ಕರ ಒಂದೇ ಒಂದು ಮೆಸೇಜ್ ಆಗಲಿ, ಒಂದೇ ಒಂದು ಸ್ಟೋರಿ ಆಗಲಿ, ಒಂದೇ ಒಂದು ವಿಡಿಯೋ ಮುಖಾಂತರ ನಾನು ಚೆನ್ನಾಗಿದ್ದೀನಿ ಅಂತ ಒಂದೇ ಒಂದು ವಿಡಿಯೋ ಮುಖಾಂತರ ಹೇಳಿ ಪ್ಲೀಸ್, ದಯವಿಟ್ಟು.
ಅಲ್ಲ, ಇವಾಗ ಇದು ಕೋರ್ಟ್ ಆದೇಶ ಮಾಡಿದೆ ಅಲ್ವಾ, ಮೀಡಿಯಾಗಳ ಮುಂದೆ ಕಾಣಿಸ್ಕೋಷ್ಟಿಲ್ಲ dboss ಅವರು ಅಂತ ಒಂದು ಆದೇಶ ಮಾಡಿದೆ.
ಹಾಂ
ಅಂದ್ರೆ ವಿಜಯಲಕ್ಷ್ಮಿ ಅವರು ಮೇಡಮ್ ಅವರು ಹೇಳ್ಬೋದು ಬೇಕಾದ್ರೆ.
ಹೌದು ಸರ್, ಯಾಕೆಂದರೆ ಈಗ ಅವ್ರಿಗೆ ತುಂಬ ತೊಂದರೆ ಇದೆ, ನೋವಿದೆ, ಸಂಕಟ ಇದೆ, ಆಮೇಲೆ ಅದು ತುಂಬ ಪೇಯ್ನಲ್ಲಿದ್ದಾರೆ.
ಸರಿ,
ಇಂಥ ಟೈಮಲ್ಲಿ ಡಿಸ್ಟರ್ಬ್ ಬೇಕಾ ಅಂತ ಬೇಡ. ಅವ್ರು ಆರೋಗ್ಯವಾಗಿರಲಿ, ಎಲ್ಲೇ ಇದ್ದರೂ ದೇವ್ರು ಚೆನ್ನಾಗಿರಲಿ ಅಂತ ನಾವು ಭಾವಿಸ್ತೀವಿ. ಅಭಿಮಾನಿಗಳು ಚೆನ್ನಾಗಿದ್ದು ಆದಷ್ಟು ಬೇಗ ಹೊರಗಡೆ ಬರಲಿ.
ಅವ್ರು ಆಗಲಿಲ್ಲ ಅಂದರೂ ಪರವಾಗಿಲ್ಲ ಬಾಸ್, ನಮ್ಮ ಧನ್ವೀರ್ ಅಣ್ಣ ಇದ್ದಾರೆ, ನಮ್ಮ ಅತ್ತಿಗೆ ಇದ್ದಾರೆ, ಒಂದು ಮೆಸೇಜ್ ಮುಖಾಂತರ ಹೇಳಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ಕೋತೀನಿ.
ಎಸ್, ಅಂದಾಗೆ ಆ ಈಗ ನಾವು ವಿತರಕರಿಗೆ ತುಂಬಾ ಕೇಳ್ಕೊಳ್ಬೇಕು. ಯಾಕೆಂದ್ರೆ ಆಲ್ಮೋಸ್ಟ್ ಕೊರಗಿರ್ತಕ್ಕಂಥದ್ದು ವಿತರಕರು ಏನೋ ಅವರು ಈಗ ರೀ ರಿಲೀಸ್ ಸಿನಿಮಾವನ್ನ ಮಾಡ್ತೀವಿ, ದುಡ್ಡು ಮಾಡ್ಕೊಳ್ತೀವಿ, ಅದೆಲ್ಲ ಓಕೆ ಒಂದ್ ಕಡೆ. ಆದ್ರೆ dboss ಅವರ ಕ್ರೇಜು ಯಾವುದೇ ಕಾರಣಕ್ಕೂ ಏನಿದೆಯೋ ಅದನ್ನ ಹಾಗೆ ಮೇಂಟೈನ್ ಮಾಡುವ ಮಾಡ್ಬೇಕು. ಅದಕ್ಕೆ ನೀವು ಮಾಡ್ ಮಾಡ್ಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಸರಿಯಾದ ಒಂದು ಪ್ರಚಾರವನ್ನ ಮಾಡ್ಬೇಕು. ನಾವು ಇಂಥ ತಾರೀಕಿಗೆ ರಿಲೀಸ್ ಮಾಡ್ತಾ ಇದೀವಿ, ಇಂಥ ಅಲ್ಲಿ ಯಾವ ಶೋಗಳಿರುತ್ತೆ, ಯಾವ ಥಿಯೇಟರ್ಗಳಲ್ಲಿ ಆಗ್ತಾ ಇರುತ್ತೆ. ಆಲ್ಮೋಸ್ಟ್ ಬೆಂಗಳೂರಲ್ಲಿ ಮೈನ್ ಮೇನ್ ಥಿಯೇಟರ್ಗಳಲ್ಲಿ ರೀ ರಿಲೀಸ್ ಮಾಡ್ಬೇಕಾಗತ್ತೆ. ತುಂಬಾ ಜನ ತುಂಬಾ ಅಭಿಮಾನಿಗಳು ಕಾಯ್ಕೊಳ್ತಕ್ಕಂಥದ್ದು ಮೇನ್ ಥಿಯೇಟರ್ಗಳಲ್ಲಿ ನಮ್ಮ dboss ಅವರ ಸಿನಿಮಾವನ್ನ ನೋಡ್ಬೇಕು ಅಂತ.
ನೋಡಿ ನೋಡಿ ಸರ್, ಸಂಘ
ಆ ಒಂದು ತಪ್ಪನ್ನ ವಿತರಕರು ದಯವಿಟ್ಟು ಮಾಡಬೇಡಿ. ನಾವು ಕೇಳ್ಕೊಳ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಸರಿಯಾದ ಒಂದು ಪ್ರಚಾರವನ್ನ ಕೊಡಿ ಅಭಿಮಾನಿಗಳು ಬರೋಕೆ, ಅವರ ಕ್ರೇಜ್ಗೆ ಯಾವುದೇ ರೀತಿ ಕುಂದು ಕೊರತೆ ಮಾಡುವಂತೆ ನೀವು ಈ ರೀತಿ ಏನು ಸರಿಯಾಗಿ ಪ್ರಚಾರ ಮಾಡ್ದೇನೆ ನೀವು ಈ ರೀತಿ ಸಿನಿಮಾಗಳನ್ನ ರೀ ರಿಲೀಸ್ ಮಾಡಬೇಡಿ ಅಂತ ನಾವು ಆಕ್ಚುಲಿ ಇವಾಗ್ಲೂ ಕೇಳ್ಕೊತಾ ಇದೀವಿ. ಮುಂದೆ ಸಿನಿಮಾ ರೀ ರಿಲೀಸ್ ಮಾಡೋನು ಕೂಡ ಕೇಳ್ಕೊತೀವಿ.
ಸರ್ ಏನು ಅಂದರೆ ನೋಡಿ, ಸಂಗೊಳ್ಳಿ ರಾಯಣ್ಣ ಅಂದರೆ ಕನ್ನಡ ಇಂಡಸ್ಟ್ರಿಗೆ ಒಂದು ಕ್ರೈಸ್ ಕೊಟ್ಟಂಥ ಸಿನಿಮಾ ಅದು.
ಹೇಳಿ ಸರ್.
ಅಂಥ ಸಿನಿಮಾನ, ಅಂಥ ಸ್ವಾತಂತ್ರ್ಯ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣ ನಮಗೋಸ್ಕರ ಪ್ರಾಣ ಕೊಟ್ಟು ತ್ಯಾಗ ಮಾಡಿದಂಥ ದೇವರವರು, ಅಂಥ ಸಿನಿಮಾನ ಅದನ್ನು ಯಾವ ರೀತಿ ರಿಲೀಸ್ ಮಾಡಬೇಕು ಗೊತ್ತಾ? ಅದಕ್ಕೆ ಆದಂಥ ಸ್ಥಾನಮಾನ ಇದೆ, ಗೌರವ ಇದೆ, ಹೌದಾ? ಅದಕ್ಕೆ ಒಂದು ಘನತೆ ಇದೆ. ಯಾಕೆಂದರೆ ಈಗ ನೋಡಿ, ನಾವು ಏನಾದರೂ ಮಾಡ್ತೀವಿ ಅಂದರೆ ಅದಕ್ಕೊಂದು ಅರ್ಥ ಇರಬೇಕು. ಈಗ ರಿಲೀಸ್ ಮಾಡ್ತೀನಿ ಅಂದ್ರೆ ರಿಲೀಸ್ ಮಾಡ್ತೀನಿ ಅಂದ್ರೆ ಯಾವ ಥಿಯೇಟ್ರಾಗ ಮಾಡ್ತೀರಿ ನೀವು? ಎಲ್ಲಿ ಮಾಡ್ತೀರಿ? ಯಾವ ಥಿಯೇಟ್ರಿಗೆ ಹಾಕ್ತೀರಿ? ಅದು ಬೇಕಲ್ಲ ಜನರಿಗೆ, ಗೊತ್ತಿದ್ರೆ ಜನ ಬರ್ತಾರೆ. ನೀವು ಸುಮ್ಮನೆ ರಿಲೀಸ್ ಮಾಡ್ತೀವಿ ರಿಲೀಸ್ ಮಾಡ್ತೀವಿ ಅಂತ ಹಾಕೊಂಡ್ಬಿಟ್ರೆ ನಮಗೆ ಅಪ್ಡೇಟ್ ಕೊಡಬೇಕಲ್ಲ, ಜನಗಳಿಗೆ ಬೇಕಲ್ಲ. ಈ ಸಿನಿಮಾ ಇಂಥ ಜಾಗದಲ್ಲೇ ರಿಲೀಸ್ ಆಗ್ತಿದೆ, ಈ ಸಿನಿಮಾ ಇಲ್ಲೇ ರಿಲೀಸ್ ಆಗ್ತಿದೆ ಅಂತ ಅಪ್ಡೇಟ್ ಕೊಟ್ರಲ್ವ ಜನಗಳು ಬರೋದು. ಹಾಂ, ನೀವು ಸರಿಯಾಗಿ ಅಪ್ಡೇಟೇ ಕೊಟ್ಟಿಲ್ಲ, ಸರಿನಾ? ಸುಮ್ಮನೆ ಯಾವುದೋ ಕಾರಣಕ್ಕೋ ರಿಲೀಸ್ ಮಾಡಿಬಿಡೋದು, ದುಡ್ಡು ಮಾಡ್ಕೊಳ್ಳೋದಲ್ಲ. ಆ ಯಪ್ಪನ ಹೆಸರಲ್ಲಿ ಏನೇ ಮಾಡಿದ್ರು ಯಾರು ಸೋಲು ಕಂಡಿಲ್ಲ, ಸೋಲು ಕಾಣಲ್ಲ. ಸರ್, ರೀ ರಿಲೀಸ್ ಮಾಡಿದ್ರು ಫಸ್ಟ್ ರಿಲೀಸ್ ಮಾಡೋದಕ್ಕಿಂತ ನೆಕ್ಸ್ಟ್ ಆರ್ಡಿನರಿ ಜನ ಕ್ರೈಸ್ ತೋರಿಸ್ತೀವಿ ನಾವು. ನೀವು ಸರಿಯಾಗಿ ಅಪ್ಡೇಟ್ ಮಾಡಬೇಕಾಗಿತ್ತು, ಅಪ್ಡೇಟ್ ಮಾಡಿಲ್ಲ. ಮಾಡಬೇಕಿತ್ತು ನೀವು ಹಂಡ್ರೆಡ್ ಪರ್ಸೆಂಟ್, ಅದನ್ನು ಮಾಡಿಲ್ಲ ನೀವು.
ಅದು ಎಂಥ ಮೂವಿ ಗೊತ್ತಾ ಸರ್? ಆ ಮೂವಿ ಇಂಡಸ್ಟ್ರಿಗೆ ಬಂದ ತಕ್ಷಣ ಎವ್ವಿ ಫ್ಯಾನ್ಸ್ ಆಗಿರೋದು ನಮ್ಮ ಬಾಸ್ಗೆ. ಅದು ಉತ್ತರ ಕರ್ನಾಟಕ ಜನ. ಸಂಗೊಳ್ಳಿ ರಾಯಣ್ಣ ಅಂದ್ರೆ ಅದು ಒಂದು ಬ್ರ್ಯಾಂಡು. ಆ ಬ್ರ್ಯಾಂಡ್ ನೇಮ್ ಇದೆಯಲ್ಲ, ಆ ನೇಮ್ಗೆ ಇನ್ನೂ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಡಿ ಬಾಸ್ಗೆ, ನಮ್ಮ ಸಂಗೊಳ್ಳಿ ರಾಯಣ್ಣಗೆ ಫ್ಯಾನ್ಸ್ ಆಗಿರೋದೇ ಆ ಮೂವಿ ನೋಡಿ. ಸೊ ಆ ಮೂವಿನ ಪ್ರಚಾರ ಮಾಡಬೇಕಿತ್ತು. ನಾವು ಇಂಥ ದಿನನೇ ಈ ಈ ಥಿಯೇಟ್ರಿಗೆ ಹಾಕ್ತೀವಿ, ಇಂಥ ದಿನನೇ ಈ ಥಿಯೇಟ್ರಿಗೆ ಹಾಕ್ತೀವಿ, ಇಲ್ಲಿ ಬನ್ನಿ ಅಂತ ಅಭಿಮಾನಿಗಳಿಗೆ ಒಂದು ಮೆಸೇಜ್ ಕೊಟ್ಟಿದ್ರೆ ಇದು ನವಗ್ರ ಯಾವ ಥರ ಕ್ರೇಜ್ ಇತ್ತು ಬ್ರದರ್, ಅದಕ್ಕಿಂತ ಜಾಸ್ತಿ ನಾವು ಮಾಡಿ ತೋರಿಸ್ತಾ ಇದ್ವಿ. ಯಾಕಂದ್ರೆ ಅಭಿಮಾನಿಗಳು ಹುಚ್ಚು. ನಾವು ಡಿ ಬಾಸ್ ಅಭಿಮಾನಿಗಳು ಅಂದ್ರೆ ಪ್ರಾಣ ಕೊಡೋಕ್ಕೂ ರೆಡಿ, ಏನ್ ಮಾಡೋಕ್ಕೂ ರೆಡಿ ಇದೀವಿ.
ನೋಡಿ, ನಾವು dboss ಫ್ಯಾನ್ಸ್ ಏನಿದೀವಲ್ಲ, ಅವ್ರ ಕ್ಯಾರೆಕ್ಟರ್ನ ಫಾಲ್ಸ್ ಅಂತವ್ರು. ಕಿಚ್ಚ ಆಗಿರ್ಬೋದು, dboss ಆಗಿರ್ಬೋದು, ನಮ್ಮ ಕಿಚ್ಚ ಬಾಸ್ ಆಗಿರ್ಬೋದು, ಅವ್ರನ್ನೇ ಫಾಲ್ಸ್ ಅಂತವ್ರು ನಾವು, ಅಲ್ವಾ? ಅವ್ರ ಕ್ಯಾರೆಕ್ಟರ್ಗಳು, ಅವರು ಎಲ್ಲನೂ, ಅವ್ರು ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ, ಎಷ್ಟೋ ಜನಕ್ಕೆ ಒಳ್ಳೇದು ಮಾಡಿದ್ದಾರೆ. ಅವರು ನಮಗೆ ಸ್ಫೂರ್ತಿ, ದಾರಿ ದೀಪ ಅವ್ರಿಬ್ರು, ಅಲ್ವಾ? ಇನ್ನೊಂದು ಹೇಳೋದೇನಂದರೆ, ರಿಲೀಸ್ ಮಾಡಿದಾರಲ್ಲ ಇವ್ರುಗಳ್ಗೆ ನಾನು ಕೇಳ್ಕೊಳ್ಳೋದೇನು ಗೊತ್ತಾ, ಮೇನ್ ಥಿಯೇಟ್ರ್ ಯಾವ್ದು ಕೊಟ್ಟಿದ್ರಿ ಹೇಳಿ ನೋಡೋಣ ನನಗೆ. ರಿಲೀಸ್ ಮಾಡಿದ್ದೀರಲ್ವಾ, ಎಲ್ಲ ಒಂದು ಕಡೆ ಕಪ್ಪು ಚುಕ್ಕೆ ಇಡಕ್ಕೆ ಮಾಡಿದ್ರೇನೋ ಅನ್ನಿಸ್ತಿದೆ ನನಗೆ, ಅಲ್ವಾ? ಮೇನ್ ಥಿಯೇಟ್ರ್ ತೋರಿಸಿ ನನಗೆ, ಮೇನ್ ಥಿಯೇಟ್ರ್ ಯಾಕೆ ಕೊಟ್ಟಿಲ್ಲ ನೀವು? ರಿಲೀಸ್ ಮಾಡಿದ್ದೀರಲ್ವಾ, ಮೇನ್ ಥಿಯೇಟ್ರ್ ಬೇಕಲ್ಲ ನಮ್ಮ ಅಭಿಮಾನಿಗಳಿಗೆ. ನಾವು ಕೇಳ್ತೀವಿ, ಸಂಗೊಳ್ಳಿ ರಾಯಣ್ಣ ರಿಲೀಸ್ ಮಾಡಿದ್ದೀರಾ, ಮೇನ್ ಥಿಯೇಟ್ರ್ ಎಲ್ಲಿದೆ ತೋರಿಸಿ ನನಗೆ, ಅಲ್ವಾ? ಇಲ್ಲೆಲ್ಲ ಕಪ್ಪು ಅನಿಸುತ್ತೆ, ಬಟ್ ಆದರೂ ನಾವು ಯಾವತ್ತೂ ಬಿಟ್ಕೊಡಲ್ಲ. ಬಾಸ್ ಸಿನಿಮಾ ಮಾಡಿದಾರಂದರೆ ಅದಕ್ಕಿಂತ ಹೆಚ್ಚಾಗಿ ಸಂಗೊಳ್ಳಿ ರಾಯಣ್ಣ ಅದು ನಾವು ಯಾವತ್ತೂ ಬಿಟ್ಕೊಡಲ್ಲ, ನೋಡ್ತೀವಿ.
ಇವತ್ತು ಆಕ್ಚುಲಿ dboss ಅಭಿಮಾನಿಗಳಿಗೆ ನೀವು ಇದನ್ನ ತಿಳಿಸ್ಬೇಕು, ಯಾವ ಥಿಯೇಟರ್ಗಳಿದೆ ಅಂತ ತಿಳಿಸ್ಬೇಕು, ಒಂದು ಮಾಹಿತಿಯನ್ನ ಕೊಡ್ಬೇಕು ಅಂತ ಇವತ್ತು ನೀವು ಇಲ್ಲಿ ಬಂದಿರತಕ್ಕಂಥದ್ದು.
ಹಾಂ, ಹೌದು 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 ಹೌದು, ಹಂಡ್ರೆಡ್ ಪರ್ಸೆಂಟ್. ಹಾಂ,
ಹೌದು ಬ್ರೋ. ಇನ್ನೊಂದು ಅದರಲ್ಲಿ ನಮ್ಮ ಕಿಚ್ಚ ಸುದೀಪ್ ಅಣ್ಣವ್ರದ್ದು ವಾಯ್ಸ್ ಇದೆ. ಯಾಕಂದ್ರೆ ನಮ್ಮ ಕಿಚ್ಚ ಸುದೀಪ್ ಅಣ್ಣವರು ಫ್ಯಾನ್ಸು ಬರ್ತಾರೆ, ಸೊ ಅವರು ಬಂದಿರ್ತಾರೆ.
ನೋಡಿ
ಆ ಕ್ರೇಜ್ನ ನಾವು ಇಬ್ರು ಫ್ರೆಂಡ್ಶಿಪ್ಪು ನಾವು.
ನೋಡಿ ಸರ್, ಆ ಟೈಮಲ್ಲಿ ಅವ್ರ ಫ್ರೆಂಡ್ಶಿಪ್ ಹೇಗಿತ್ತು ಅಂದರೆ, ಗೋಲ್ಡು ಅಂತ ಹೇಳ್ತಾರೆ. ಅವ್ರದ್ದು ಹೆಂಗಿತ್ತಂದರೆ, ಕುಚ್ಕು ಕುಚ್ಕು ಅಂದರೆ ನಮಗೆ ಶಿವ ಇವ್ರನ್ನ ನಮಗೆ ಇವರು ನಮ್ಮ ಅಂಬರೀಷ್ ಅಣ್ಣ, ನಮ್ಮ ವಿಷ್ಣುವರ್ಧನ್ ಸರ್ನ ನೋಡ್ದಂಗೆ ಆ ಜನ್ರೇಷನ್ಗೆ ಆ ಜನ್ರೇಷನ್ಗೆ ಅವರು ಕುಚ್ಕು ಗೆಳೆಯಾದರೆ, ನಮ್ಮ ಜನ್ರೇಷನ್ಗೆ ಸುದೀಪ್ ಅಣ್ಣ, Darshan ಅಣ್ಣ ಅನ್ನೋ ಥರ ಕ್ರೈಸ್ ಇತ್ತು. ಎಲ್ಲ ನೋವಿದೆ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತಿದ್ದೀನಿ. ಅವರಿಬ್ಬರ ನಡುವೆ ಒಳ್ಳೆ ಒಳ್ಳೆ ಬಾಂಡಿಂಗ್ ಇದೆ. ನನಗೆ ಅದು ಖುಷಿ ಆಯಿತು. ಒಬ್ರನ್ನೊಬ್ರು ಬಿಟ್ಕೊಡಲ್ಲ. ಫ್ರೆಂಡ್ಶಿಪ್ ಅಂದರೆ ಅದು. ನಾವು ನಿಜವಾಗ್ಲೂ ಫ್ರೆಂಡ್ಶಿಪ್ ಅಂದರೆ ಅವರಿಬ್ಬರು ನೋಡಿ ಕಲಿಬೇಕು. ಅವರೇ ನಮಗೆ ಸ್ಫೂರ್ತಿ, ದಾರಿದೀಪ. ನಮ್ಮ ಲೈಫು, ನಮ್ಮ ಜೀವ, ನಮ್ಮ ಪ್ರಾಣ ಇರೋವರೆಗೂ ಒಂದು ಕಿಚ್ಚ ಸುದೀಪ್ ಅಣ್ಣ, ಒಂದು Darshan ಅಣ್ಣನ ನಾವು ಲೈಫಲ್ಲಿ ಬಿಟ್ಕೊಡಲ್ಲ. ಅವ್ರದ್ದು ಯಾವುದೇ ಸಿನಿಮಾ ಬರಲಿ, ಏನೇ ಆಗಲಿ, ಅವ್ರ ಮಧ್ಯೆ ಏನೇ ಬರಲಿ, ಅವ್ರ ಫ್ರೆಂಡ್ಶಿಪ್ದು ಪರ್ಸ್ನಲ್ ಅವ್ರದ್ದು. ಬಟ್ ನಾವು ಅವ್ರ ಸಿನಿಮಾಗಳನ್ನು ಗೆಲ್ಲಿಸ್ತೀವಿ.
ನನ್ನ ನನ್ನ ಜೀವ, ನನ್ನ ಜೀವನ ಇರೋವರೆಗೂ ನಮ್ಮ ಸುದೀಪ್ ಅಣ್ಣನ, ನಮ್ಮ dboss ಅಣ್ಣನ ಯಾವತ್ತೂ ನಾವು ಸಾಯೋವರೆಗೂ ಬಿಟ್ಕೊಡಲ್ಲ. ಅದು ಯಾರೇ ಬಂದರೂ ನಮ್ಮ ಕೈಲಿ ಕಿತ್ತಾಕಕ್ಕಾಗಲ್ಲ. ಯಾಕಂದರೆ ನಮ್ಮ ಸುದೀಪ್ ಅಣ್ಣವ್ರದ್ದು ಅದ್ರಲ್ಲಿ ವಾಯ್ಸ್ ಇದೆ. ಆ ವಾಯ್ಸ್ ಕೇಳೋಕ್ಕಿಂತಾನೆ ಕಿಚ್ಚ ಅಣ್ಣನ ಫ್ಯಾನ್ಸು ಬರ್ತಾರೆ. ಯಾಕಂದ್ರೆ ಅವರಿಬ್ಬರು ಫ್ರೆಂಡ್ಶಿಪ್, ನಾವೆಲ್ಲರೂ ಒಟ್ಟಾಗೆ ಇದ್ದೀವಿ. ನಾವು ಯಾವುದು ಕಾಂಟ್ರವರ್ಸಿ ಇಲ್ಲ. ಎಲ್ಲ ಕನ್ನಡ ಸಿನಿಮಾ ನೋಡ್ತೀವಿ, ಎಲ್ಲ ಕನ್ನಡ ಸಿನಿಮಾ ಬೆಳೆಸ್ತೀವಿ. ನಮಗೆಲ್ಲ ಒಟ್ಟಿನಲ್ಲಿ ನಮ್ಮ ಕನ್ನಡ ಸಿನಿಮಾ ಬೆಳಿಬೇಕು. ಸೊ ಎಲ್ಲರೂ ಒಟ್ಟಾಗಿ ನೋಡ್ತೀವಿ. ಬಟ್ ಇದು ಒಂದು ನಮಗೆ ಮೆಸೇಜ್ ಕೊಟ್ಟಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಏನಂದರೆ ಮೇನ್ ಥಿಯೇಟ್ರ್ಗಳಿಗೆ ಹಾಕಿದ್ದಿದ್ರೆ ನಿಜವಾಗ್ಲೂ ಸಖತ್ ಕ್ರೇಜ್ ಆಗಿರೋದು ನಮ್ಮ ಸುದೀಪ್ ಅಣ್ಣಂದು, ನಮ್ಮ dbossದು ಒಳ್ಳೆ ಕ್ರೇಜ್ ಆಗಿರೋದು, ಒಳ್ಳೆ ಫ್ರೆಂಡ್ಶಿಪ್ ಇದೆ ಇವ್ರದ್ದು. ಯಾವತ್ತೂ ಆ ಫ್ರೆಂಡ್ಶಿಪ್ನ ನಾವು ಬೀಳಕ್ಕೂ ಬಿಡಲ್ಲ. ನಾವು ಕಿಚ್ಚ ಸುದೀಪ್ ಫ್ಯಾನ್ಸು ಮತ್ತು ನಾವು dboss fans ಯಾವತ್ತೂ ಅದನ್ನು ನಾವು ಕೆಟ್ಟದಾಗಿ ನೋಡೋದಿಲ್ಲ. ನಾವೆಲ್ಲರೂ ಒಟ್ಟಾಗೆ ಇರ್ತೀವಿ, ಎಲ್ಲರೂ ನಾವು ಒಂದೇನೆ, ಎಲ್ಲ ಫ್ರೆಂಡಾಗೇ ಇರ್ತೀವಿ.
ಆದಷ್ಟು ಬೇಗ ಬಾಸ್ ಆಚೆ ಕಡೆ ಬರಲಿ, ಆದಷ್ಟು ಬೇಗ. ನಂದೊಂದು ದೊಡ್ಡ ಕೋರಿಕೆ ಇದೆ, ಆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ಆದಷ್ಟು ಬೇಗ ಅವರಿಬ್ಬರು ಫ್ರೆಂಡ್ಶಿಪ್ ಒಂದಾಗಿ ಚೆನ್ನಾಗಿರಲಿ, ಕನ್ನಡ ಇಂಡಸ್ಟ್ರಿಗೆ ಎರಡು ಕಣ್ಣಾಗಿರಲಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಅವರು ನಮಗೆ ದೇವರು, ಆರಾಧ್ಯ ದೇವ್ರುಗಳಿದ್ದಂಗೆ ಅವರು. ಅವ್ರನ್ನ ನೋಡಿ ನಾವು ಫಾಲ್ಸ್ ಅಂತವ್ರು. ಅವ್ರು ಚೆನ್ನಾಗಿರ್ಬೇಕಷ್ಟೇ.
ಎಸ್ ಅಂತಂದ್ರೆ dboss ಅಭಿಮಾನಿಗಳು ಯಾವ ಮಟ್ಟಿಗೆ ಇದ್ದಾರೆ ಅಂತಂದ್ರೆ, ನಮ್ಮ ಅಗಸ್ತ್ಯ ಅವರಾಗಿರ್ಬೋದು, ಅವರ ಸ್ನೇಹಿತರಾಗಿರ್ಬೋದು, ಸಿನಿಮಾ ಬಗ್ಗೆ ಸರಿಯಾದ ಮಾಹಿತಿನ ನಮ್ಗೆ ಗೊತ್ತಾಗ್ತಾರೆ dboss ಅಭಿಮಾನಿಗಳಿಗೆ. ಏನ್ ಕರ್ನಾಟಕದ ಜನತೆಗೆ ಯಾವ ರೀತಿ ಮಾಹಿತಿ ಇದೆ, ಬನ್ನಿ ನಾವು ಅದ್ರ ಬಗ್ಗೆ ಹೇಳ್ತೀವಿ ಅಂದ್ಬಿಟ್ಟು ಆಕ್ಚುಲಿ ಅವರೇ ಇಲ್ಲಿ ಕರೆದ್ರು ನನ್ನನ್ನ. ಕರೆದು ಒಂದು ಒಳ್ಳೆ ಮಾಹಿತಿಯನ್ನ ಹಂಚ್ಕೊಂಡಿದ್ದಾರೆ ಇವತ್ತು ನಮ್ಗೆ. ಆಮೇಲೆ ಇನ್ನೊಂದು ಪ್ರಶ್ನೆ ನನಗೆ ಸಿಕ್ಕಾಪಟ್ಟೆ ಕೊರಿತಾ ಇದೆ ತಲೆ ತಲೆಯಲ್ಲಿ. ಏನಪ್ಪಾ ಅಂತಂದ್ರೆ, ಆಕ್ಚುಲಿ ಉತ್ತರ ಕರ್ನಾಟಕದ ಭಾಗದಲ್ಲಿ ಈ ಒಂದು ಸಿನಿಮಾವನ್ನ ರೀ ರಿಲೀಸ್ ಮಾಡಿದ್ದಾರೆ, ಸಂಗೊಳ್ಳಿ ರಾಯಣ್ಣ ಸಿನಿಮಾವನ್ನ. ಏನು ಅಲ್ಲಿ ತುಂಬಾ ಜನ ನೋಡ್ತಾರೆ, ಇನ್ನು ಏನಾದ್ರು ಆ ರೀತಿ ಏನಾದ್ರು ಕೋರಿಕೆ ಇದೆಯಾ ಇವ್ರದ್ದು, ಹೇಗೆ ಅನ್ಸುತ್ತೆ ನಮ್ಗೆ?
ಸರ್ ಹೌದು ಸರ್, ಯಾಕೆಂದರೆ ಉತ್ತರ ಕರ್ನಾಟಕ ಭಾಗ ಈ ಸಿನಿಮಾ ಕೈ ಹಿಡ್ದು ಎತ್ತಿದ್ದಾರೆ. ತುಂಬ ದಿನ ಓಡಿದೆ, ಉತ್ತರ ಕರ್ನಾಟಕ ಹೈಯೆಸ್ಟ್ ಓಡಿದೆ ಸಿನಿಮಾ ಇದು. ಅದು ಹೆಚ್ಚಾಗಿ ಇದಕ್ಕಿಂತ ತುಂಬ ಈ ಸಿನಿಮಾ ನೋಡಿ ತುಂಬ ಇಷ್ಟಪಡ್ತಾರೆ. ಯಾಕೆಂದರೆ ಅಲ್ಲಿ ಕಲ್ಚರು, ಅಲ್ಲಿ ಕೆಲವೊಂದು ಸಿನಿಮಾ, ಬಟ್ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಹೈಯೆಸ್ಟು ನಮ್ಮ ಬಾಸ್ಗೆ ಫ್ಯಾನ್ಸ್ ಇರೋದು ಆ ಕಡೆನೇ. ನಮ್ಮ ಸುದೀಪ್ ಅಣ್ಣ ಆಗಿರ್ಬೋದು, Darshan ಅಣ್ಣಗಾಗಿರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ನೋಡ್ತಾರೆ. ಬಟ್ ಅಪ್ಡೇಟ್ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಆದರೂ ಗೊತ್ತಾದವ್ರು ಹಂಡ್ರೆಡ್ ಪರ್ಸೆಂಟು, ನೂರಕ್ಕೆ ನೂರು ಪರ್ಸೆಂಟು ಸಿನಿಮಾ ಥಿಯೇಟ್ರಿಗೆ ಹೋಗಿ ನೋಡೇ ನೋಡ್ತಾರೆ.
ಅಲ್ಲಿ ಕೊಟ್ಟಿದ್ದಾರೆ ಬ್ರದರ್, ಅಲ್ಲಿ ಅಪ್ಡೇಟ್ ಕೊಟ್ಟಿದ್ದಾರೆ, ಅಲ್ಲೆಲ್ಲ ಪೋಸ್ಟರ್ ಹಾಕ್ಬಿಟ್ಟಿದ್ದಾರೆ, ಹುಬ್ಳಿಲೆಲ್ಲ ಬಂದೈತೆ ಅಂತ. ಸಖತ್ತಾಗಿ ಓಡುತ್ತೆ ಅಲ್ಲಿ ಮಾತ್ರ, ಸೈಕ್ ಫುಲ್ ಕ್ರೇಜ್.
ಎಸ್, ಓಕೆ, ನಿಮಗೆಲ್ಲರೂ ಕೂಡ ಧನ್ಯವಾದಗಳು.
Thank you so much. ನಾಳೆ ಬೆಳಗ್ಗೆ ಆರೂವರೆಗೆ ಜೆ ಪಿ ನಗರ ಸಿದ್ದೇಶ್ವರ ಥಿಯೇಟ್ರಿಗೆ ನಾವೆಲ್ಲ ಬರ್ತಿದ್ದೀವಿ. ದಯಮಾಡಿ ಯಾರಿಗೆ ಗೊತ್ತಿಲ್ವೋ ದಯವಿಟ್ಟು ನೀವೆಲ್ಲ ಬನ್ನಿ ಥಿಯೇಟ್ರಿಗೆ.
Thank you.
Thank you sir.